Hi guys, welcome back to Food and Fun YouTube channel. Chapati ಗಸಿ ಅಂದರೆ ನಮ್ಮ ಮಂಗಳೂರಲ್ಲಿ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರೂ ಇಷ್ಟಪಟ್ಟು ಚಪ್ಪರಿಸ್ಕೊಂಡು ತಿಂತಾರೆ ಅಲ್ವಾ? ಹಾಗೆ ಇವತ್ತು ಸಂಜೆ ಚಪಾತಿ ಮತ್ತು ಒಂದು ಚಪಾತಿಗೊಂದು ಗಸಿ ಮಾಡುವ ಅಂತ. ಸೊ ಈಗ ಆಶೀರ್ವಾದ್ ಗೋಧಿ ಹಿಟ್ಟನ್ನು ತಗೊಂಡಿದ್ದೇವೆ. ಆಮೇಲೆ ಅದಕ್ಕೆ ಒಂದು ಲೋಟ ನೀರು ತಗೊಂಡು ಅದಕ್ಕೆ ಉಪ್ಪು ಮತ್ತು ಸಕ್ಕರೆ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಸ್ವೀಟ್ ಜಾಸ್ತಿ ಬೇಕಿದ್ದರೆ ಸ್ವಲ್ಪ ಹಾಕ್ಬೋದು, ಅದು ಗೋಧಿ ಹಿಟ್ಟಲ್ಲಿ ಶುಗರ್ಲೆಸ್ ಅದು. ಸೊ ಈಗ ಉಪ್ಪು ನಮ್ಮ ಅಂದಾಜು ಹಾಕಬೇಕು, ಎಷ್ಟು ರುಚಿಗೆ ಬೇಕೋ ಅಷ್ಟು. ಆಮೇಲೆ ಅದೇ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕಿಕೊಂಡು ಹಿಟ್ಟಿಗೆ ಹಿಟ್ಟು ಕಲಸಬೇಕು. ಕಲಸ್ತಾ ಕಲಸ್ತಾ ಅದು ಹದ ಮಾಡ್ತಾ ಬರುವಾಗ ನೋಡಿ ಇಷ್ಟೊತ್ತು ಮಾಡ್ತಾ ಮಾಡ್ತಾ ಆಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು ಅದಕ್ಕೆ. ಎಣ್ಣೆ ಹಾಕಿದ ಮೇಲೆ ಕೂಡ ಚೆಂದ ಮಾಡಿ ನೋಡಿ ಹೇಗೆ ಮಾಡ್ತಿದ್ದೇವೆ ನೋಡಿ, ಹಾಗೆ ಚೆಂದ ಮಾಡಿ ಹಿಟ್ಟು ಕಲಸಬೇಕು. ಆಮೇಲೆ ಅದು ಹದ ಆಗ್ತಾ ಬರ್ತದೆ. ಆಮೇಲೆ ಹೀಗೆ ಒಂದು ರೋಲ್ ಮಾಡ್ಕೋಬೇಕು ಅದನ್ನು. ರೋಲ್ ಈ ಥರ ಮಾಡಿದರೆ ಅದಕ್ಕೆ ಉಪ್ಪು ಸಕ್ಕರೆ ಹಾಕಿರ್ತೇವಲ್ಲ, ನೀರು ಉಪ್ಪು ಸಕ್ಕರೆ ಇದು ನೀರು ಹಾಕಿರ್ತೇವಲ್ಲ, ಅದು ಚೆಂದ ಮಾಡಿ ಫುಲ್ ಸ್ಪ್ರೆಡ್ ಆಗ್ತದೆ. ಈಗ ನೋಡಿ ಹೇಗೆ ಆಯಿತು ನೋಡಿ, ಎಣ್ಣೆ ಕೂಡ ಹಾಕಿದ್ದೇವಲ್ಲ, ಹಾಗೆ ಅಷ್ಟು ನೈಸಾಗಿ ಬಂದಿದೆ ಅದು. ಈಗ ನೋಡಿ ಸ್ವಲ್ಪ ಸ್ವಲ್ಪ ತಗೊಂಡು ಉಂಡೆ ಮಾಡಬೇಕು ಅದರದ್ದು. ಹೀಗೆ ಉಂಡೆ ಮಾಡಿ ಸೈಡಲ್ಲಿ ಇಡಿ. ಹಾಗೆ ಎಲ್ಲದರನ್ನು ಕೂಡ ಹಾಗೆ ಉಂಡೆ ಮಾಡಬೇಕು. ನಮಗೆ ಎಷ್ಟು ಚಪಾತಿ ಬೇಕು ಅಂತ ಮೊದಲೇ ಗೊತ್ತಿರ್ತದಲ್ಲ, ಎಷ್ಟು ಜನರಿಗೆ ಬೇಕು ಅಂತ, ಅಷ್ಟು ಕ್ವಾಂಟಿಟಿ ನೋಡಿಕೊಂಡು ನಾವು ಹಿಟ್ಟು ತಗೊಂಡ್ರೆ ಆಯಿತು. ಮಾಡಿ ಮಾಡಿ ಮತ್ತೆ ಅಭ್ಯಾಸ ಆಗ್ತದಲ್ಲ, ಹಾಗೆ ಗೊತ್ತಾಗ್ತದೆ ನಮಗೆ ಎಷ್ಟು ಬೇಕು ಅಂತ. ಸೊ ಈಗ ಆಯ್ತಲ್ಲ ಚಪಾತಿ ಈಗ ಮಾಡ್ತಿದ್ದೇನೆ ನೋಡಿ. ಸ್ವಲ್ಪ ಹಿಟ್ಟು ಮಾತ್ರ ಹಾಕಿ ಹಾಕಿಯೇ ನಾವು ಚಪಾತಿ ಮಾಡಬೇಕು, ಇಲ್ಲಾಂದರೆ ಅದು ಚಪಾತಿ ಮಣೆಗೆ ಅದು ಅಂಟುತ್ತದೆ. ನೋಡಿ ಹೇಗೆ ಮಾಡ್ತಿದ್ದೇವೆ. ರೌಂಡಾಗಿ ಬರುವುದಿಲ್ಲ ಚಪಾತಿ, ಒಮ್ಮೊಮ್ಮೆ ಮ್ಯಾಪ್ ಆಗ್ತದೆ ಚಪಾತಿ, ಹೋಗಿ ಇಂಡಿಯಾ ಮ್ಯಾಪ್ ಅದು ಇದು ಎಲ್ಲ ಆಗ್ತದೆ. ಒಂದೊಂದು ಸಲ ಮಾತ್ರ ಚೆಂದ ಬರ್ತದೆ. ಈಗ ನೋಡಿ ಚೆಂದ ಬಂದರೆ ಸಾಕು. ನೀವು ನೋಡ್ತಾ ಇದ್ದೀರಲ್ಲ, ಬರ್ಬೋದು, ಒಂದೊಂದು ಸಲ ಬರ್ತದೆ ನೋಡಿ. ನಾವು ಗೋಧಿ ಹಿಟ್ಟನ್ನು ಹಾಕ್ತಾ ಹಾಕ್ತಾನೇ ಮಾಡಬೇಕು, ಇಲ್ಲಾಂದರೆ ಅದು ಮಣೆಗೆ ಅಂಟಿದರೆ ವೇಸ್ಟ್ ಆಗ್ತದೆ, ಮತ್ತು ನಮಗೆ ತೆಗಿಲಿಕ್ಕೂ ಆಗೋದಿಲ್ಲ. ಇಲ್ಲಾಂದರೆ ಮತ್ತೆ ಅದನ್ನು ಉಂಡೆ ಮಾಡಿ ಮತ್ತೆ ನಾವು ನೋಡಿ ಹಾಕಬೇಕಾಗ್ತದೆ. ಒಂದಾಯಿತು ನೋಡಿ, ಹಾಕ್ತಾ ಇದ್ದೇನೆ. ಹೀಗೆ ಅಡಿಯಲ್ಲಿ ಪೇಪರ್ ಇಟ್ಟು ಅದಕ್ಕೆ ಹಾಕಿದರೆ, ಇಲ್ಲಾಂದರೆ ನಾವು ಕ ಹೀಗೆ ಮಾಡ್ತಾ ಇದ್ದೇವಲ್ಲ, ಮಾಡುವಾಗಲೇ ತವಾಕ್ಕೆ ಹಾಕಿ ಬಿಸಿ ಮಾಡ್ಬೋದು. ನಾವು ಮಾತ್ರ ಒಂದು ನಾಲ್ಕೈದು ಚಪಾತಿಯನ್ನು ರೆಡಿ ಮಾಡಿ ಮತ್ತೆ ಒಂದೊಂದನ್ನೇ ಅದನ್ನು ಫ್ರೈ ಮಾಡ್ತಾ ಇರ್ತೇವೆ. ಹೀಗೆ ಚ ತವಾದಲ್ಲಿ ಹಾಕಿಟ್ಟರೆ ತವಾಕ್ಕೆ ಕೂಡ ಹಾಗೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಮತ್ತು ಜಾಸ್ತಿ ಎಣ್ಣೆ ಬೇಡ ಅಂತ ಅನ್ನುವರಿಗೆ ಎಣ್ಣೆಯನ್ನು ತವಾಗೆ ಹಚ್ಚಿದರೆ ಸಾಕಾಗ್ತದೆ. ಮತ್ತು ಎಣ್ಣೆ ಓಕೆ ಅಂತ ಇದ್ದರೆ ಚಪಾತಿ ಹಾಕಿ ಇನ್ನೊಂದು ಬದಿಗೆ ನಾವು ಆಯಿಲ್ ಅಪ್ಲೈ ಮಾಡ್ಬೋದು, ಇಲ್ಲದ್ರೆ ತುಪ್ಪ ಕೂಡ ಅಪ್ಲೈ ಮಾಡ್ಬೋದು. ಹಾಗೆ ತುಪ್ಪ ಹಾಕಿದರೆ ಮತ್ತೆ ಕೂಡ ಪರಿಮಳ ಆಗಿ ಚೆಂದ ಆಗ್ತದೆ ತಿನ್ನಲಿಕ್ಕೆ. ನಾನು ಮಾತ್ರ ಆಯಿಲ್ ಹಾಕಿದ್ದು, ಅದು ತೆಂಗಿನ ಎಣ್ಣೆ ಹಾಕಿದ್ದು ನೋಡಿ. ಆಮೇಲೆ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟರೆ ಒಂದು ಸಂಜೆ ಆಗುವಾಗ ನಾವು ಮಾಡಿದರೆ ಎಂಟು ಒಂಬತ್ತು ಗಂಟೆ ತನಕ ಹಾಕುವಾಗ ಕೂಡ ಅದು ಬಿಸಿ ಇರ್ತದೆ. ಬಿಸಿ ಬಿಸಿ ಚಪಾತಿ ತಿನ್ನಲಿಕ್ಕೆ ಒಳ್ಳೆಯದಲ್ವ, ಇಲ್ಲಾಂದರೆ ಅದು ರೊಟ್ಟಿ ಥರ ಆಗಿರ್ತದಲ್ಲ. ಹಾಗೆ ನೋಡಿ, ಇನ್ನೊಂದು ಚಪಾತಿ ಕೂಡ ಕಾಯ್ತಾ ಉಂಟು ಬಿಸಿಯಾಗಿ. ನೋಡಿ, ಎರಡೂ ಬದಿ ಚಂದ ಮಾಡಿ ಅದು ಫ್ರೈ ಆಗಬೇಕು ನೋಡಿ, ಇಲ್ಲಾಂದರೆ ಹಿಟ್ಟು ಹಿಟ್ಟು ಸಿಗ್ತದೆ ಬಾಯಿಗೆ ನಮಗೆ. ನೋಡಿ, ಎಣ್ಣೆ ಚಪಾತಿ ನೋಡಿ, ಇದು ಲಟ್ಟಣಿಗೆಯಲ್ಲಿ ಇದು ಮಾಡಿ ಇಟ್ಟದ್ದು. ಇಲ್ಲಿ ನೋಡಿ, ನಾವು ಚಪಾತಿ ಆ ಕಡೆಯಿಂದ ಫ್ರೈ ಮಾಡುವಾಗ ಈ ಕಡೆಯಿಂದ ಒಂದೊಂದನ್ನೇ ನಾವು ಮಾಡ್ತಾ ಹೋಗ್ಬೋದು ನೋಡಿ. ನಾನು ಯಾರಾದರೂ ಹಸ್ಬೆಂಡ್ ಇಲ್ಲಾಂದರೆ ಹಸ್ಬೆಂಡಿದು ತಂಗಿ ಯಾರಾದರೂ ಇದ್ದರೆ ಅವ್ರು ಫ್ರೈ ಮಾಡ್ತಾರೆ ನಾನು ಇದು ಮಾಡುವಾಗ, ಇಲ್ಲಾಂದರೆ ಅವರು ಚಪಾತಿ ಮಾಡುವಾಗ ನಾನು ಫ್ರೈ ಮಾಡ್ತೇನೆ. ಚಪಾತಿ ಆ ಕಡೆಯಿಂದ ಆಗ್ತಾ ಇದೆ. ಸೊ ಈಗ ನಾವೊಂದು ಗಸಿ ಮಾಡುವ. ಒಂದು ಬಾಣಲಿಗೆ ತಕೊಂಡು ಈರುಳ್ಳಿ ಟೊಮೆಟೊವನ್ನು ಕಟ್ ಮಾಡಿದ್ದನ್ನು ಹಾಕಿ, ಮತ್ತು ಇದು ಹೆಸರು ಬೇಳೆಯನ್ನು ಹಾಕಬೇಕು. ಹೆಸರು ಬೇಳೆ ಅದು ಮುಂದಿನ ದಿನ ಬೆಳಿಗ್ಗೆ ನೀರಲ್ಲಿ ನೆನೆ ಹಾಕಲಿಕ್ಕಿಟ್ಟು ಮತ್ತು ಸಂಜೆ ಆಗುವಾಗ ತೆಗೆದು ಒಂದು ಬಟ್ಟೆಗೆ ಹಾಕಿ ಕಟ್ಟಿಟ್ಟಿದ್ದೆ ನಾನು. ಸೊ ಅದು ಚಂದ ಮೊಳಕೆ ಬಂದಿದೆ ನೋಡಿ. ಅದಕ್ಕೆ ಒಂದು ನಾಲ್ಕು ಎಂತ ಹೇಳ್ತಾರೆ ಅಲಸಂಡೆ ಬೀಜ ಕೂಡ ಹಾಕಿದ್ದೇನೆ ನಾನು. ನಾವು ಕಟ್ ಮಾಡಿಟ್ಟ ಪೊಟ್ಯಾಟೊವನ್ನು ಕೂಡ ಅದಕ್ಕೆ ಹಾಕಬೇಕು. ಅದು ಒಟ್ಟಿಗೆ ಇನ್ನು ಬೇಯ್ತದಲ್ಲ. ಪೊಟ್ಯಾಟೊ ಅಂದರೆ ಮೊದಲೇ ಹಾಕಿದದ್ದು ಜಾಸ್ತಿ ಬೇಯ್ತದೆ. ಹೆಸರು ಕಾಳು ಬೇಯಲಿಕ್ಕೆ ಎಷ್ಟು ಟೈಮ್ ಬೇಕು ನಮಗೆ, ಅಷ್ಟು ಏನು ಪೊಟ್ಯಾಟೊಗೆ ಬೇಕು ಅಂತಿಲ್ಲ ಅಲ್ವಾ. ಸೊ ಹಾಗೆ ಇನ್ನು ಗ್ರೈಂಡ್ ಮಾಡೋದು. ಗ್ರೈಂಡ್ ಮಾಡಲಿಕ್ಕೆ ಇನ್ನು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ, ಆಮೇಲೆ ಖಾರ ಏನು ಜಾಸ್ತಿ ಬೇಕು ಅಂತಿಲ್ಲ, ಚಪಾತಿ ಗಸಿ ಅಲ್ವಾ, ಗಸಿಗೇನು ಮೆಣಸಿನ ಮೆಣಸು ಜಾಸ್ತಿ ಬೇಕು ಅಂತಿಲ್ಲ. ಸೊ ಸ್ವಲ್ಪ ಸಾಕು. ಆಮೇಲೆ ಅಷ್ಟನ್ನು ಗ್ರೈಂಡ್ ಮಾಡೋದು. ಗ್ರೈಂಡ್ ಮಾಡಿದ ನಂತರ ಅದನ್ನು ಕೂಡ ಅದಕ್ಕೆ ಹಾಕಿ ಚಂದ ಮಾಡಿ ಬೇಯಿಸ್ಕೊಳ್ಬೇಕು. ನಂತರ ಅದನ್ನು ಎರಡು ಮೂರು ಕುದಿ ಬಂದ ನಂತರ ಸೈಡಲ್ಲಿ ಒಗ್ಗರಣೆ ರೆಡಿ ಮಾಡುವ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಒಗ್ಗರಣೆ ಪಾತ್ರೆಗೆ ಅದಕ್ಕೆ ಒಂದು ಎರಡು ಬೆಳ್ಳುಳ್ಳಿ ಹಾಕಿ, ಆಮೇಲೆ ಸ್ವಲ್ಪ ಸಾಸಿವೆ, ಆಮೇಲೆ ಕಡಲೆಬೇಳೆ, ಆಮೇಲೆ ಉದ್ದಿನಬೇಳೆ, ಮತ್ತು ಅದು ಉದ್ದಿನಬೇಳೆ ಎಲ್ಲ ಸ್ವಲ್ಪ ಫ್ರೈ ಆಗ್ತಾ ಬರುವಾಗ ಅದಕ್ಕೆ ಸ್ವಲ್ಪ ಕರಿಬೇವು ಹಾಕಿದರೆ ಅಲ್ಲಿಗೆ ನಮ್ಮದು ಒಗ್ಗರಣೆ ರೆಡಿ ಆಗ್ತದೆ. ಆ ಒಗ್ಗರಣೆಯನ್ನು ಆ ಕಡೆಯಿಂದ ನಾವು ಗಸಿ ಮಾಡ್ತಾ ಇದ್ದೇವಲ್ಲ, ಅದರದ್ದು ಗ್ಯಾಸ್ ಆಫ್ ಮಾಡಿ ಈ ಒಗ್ಗರಣೆಯನ್ನು ಅದಕ್ಕೆ ಹಾಕಿದರೆ ಚಪಾತಿ ಗಸಿ ರೆಡಿ ಆಗ್ತದೆ. ಇನ್ನು ಚಪಾತಿಗೆ ಒಂದು ಚಪಾತಿ ಪ್ಲೇಟಿಗೆ ಹಾಕಿ ಅದಕ್ಕೆ ಗಸಿಯನ್ನು ಹಾಕಿ ಸರ್ವ್ ಮಾಡೋದು. ನಮ್ಮದು ಇವತ್ತಿನ ರೆಸಿಪಿ ಆಯಿತು. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ, ಕಾಯ್ತಾ ಇರಿ. Bye, thank you.